ಕಾರ್ಯಕ್ರಮ ಪ್ರಾರಂಭಿಸ್ತಾ ಇದ್ದಾವೆ. ಎಲ್ಲಾದರೂ ಹೀರು, ಎಂತಾದರೂ ಹೀರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿ ಗನ್ನಡಂ ಗೆಲ್ಗೆ, ಸಿರಿ ಬನ್ ಗನ್ನಡಂ ಬಾಳಿಗೆ. ಈ ಒಂದು ನುಡಿಮುತ್ತುಗಳನ್ನ ಸ್ಮರಿಸುತ್ತಾ ಈಗ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯರನ್ನ ನಮ್ಮ ನಿಮ್ಮ ಪ್ರತಿಯೊಬ್ಬರು ಸಹ ಸರ್ವರನ್ನು ಆದರದ ಸ್ವಾಗತವನ್ನು ಬಯಸಲಿದ್ದಾರೆ. ಇದೇ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರು ವಿಜಯಲಕ್ಷ್ಮಿ ಮೇಡಮ್ ಅವರು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಮೂಲಕ ಧ್ವಜಾರೋಹಣ ನಡೆಸಿಕೊಟ್ಟಂತಹ ಶ್ರೀಯುತ ಬಿ ಎಸ್ ಸುರೇಶ್ ಸರ್ ಅವರು, ಸನ್ಮಾನ್ಯ ನಗರಾಭಿವೃದ್ಧಿ ಹಾಗೂ ನಗರ ಯೋಜನೆ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜಿಲ್ಲಾಡಳಿತ ಹಾಗೂ ಭುವನೇಶ್ವರಿ ಕನ್ನಡ ಸಂಘದ ಪರವಾಗಿ ಸ್ವಾಗತವನ್ನ ಶ್ರೀಯುತ ಬಿ ಎಸ್ ಸುರೇಶ್ ಸರ್ ಅವರಿಗೆ ಹೃದಯಪೂರ್ವಕವಾಗಿ ಕೋರ್ತಾ ಇದ್ದೇನೆ.
ಹೋಗಿ ಹೋಗಿ ಸರ್, ಮನೆಗೆ ಹೋಗಿ. ಸಂಘದ ವತಿಯಿಂದ ಮತ್ತು ಇಲಾಖೆ ವತಿಯಿಂದ ಗೌರವ ಸನ್ಮಾನವನ್ನ ನೀಡುವ ಮುಖಾಂತರ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನೋಡಿ, ವೇದಿಕೆಯಲ್ಲಿ ನಮ್ಮ ಕನ್ನಡದ ಧ್ವಜ ಬಣ್ಣಗಳು ಹಳದಿ ಮತ್ತು ಕೆಂಪಿನ ಬಣ್ಣದ ಏನು ಪೇಟಗಳು, ಓಕೆ, ವರ್ಣರಂಜಿತ ಪೇಟಗಳು ಸಿದ್ಧವಾಗಿವೆ. ಬಹಳ ಸೊಗಸಾಗಿ ಕಾಣ್ತಾ ಇದ್ದಾವೆ, ಕಣ್ಣು ಮನಸ್ಸನ್ನ ಸೆಳೀತಾ ಇದ್ದಾವೆ. ಆ ಒಂದು ಪೇಟವನ್ನ ಎಲ್ಲ ತೊಡಸ್ತಾ ಇದ್ದಾರೆ ನಮ್ಮ ಸಂಘದ ಪರವಾಗಿ. ಮೊದಲು ಪೇಟ ತೊಡಸುವಂತ ಕಾರ್ಯಕ್ರಮ, ಅದಾದ ನಂತರ ಸ್ವಾಗತ ಪ್ರಾರಂಭ ಆಗುತ್ತೆ. ಅಷ್ಟೊತ್ತಿಗೆ ತಾವೆಲ್ಲ ಸಹ ದಯಮಾಡಿ ಹೋಗಿ ಕುಳಿತುಕೊಳ್ಬೇಕಾಗಿತ್ತ ಮನವಿ.
ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗ ನಮ್ಮ ಹೆಮ್ಮೆ ಸೊಗಸು. ನಮ್ಮಲ್ಲಿ ಕನ್ನಡವನ್ನ ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನ ಬೆಳೆಸು.
ವೇದಿಕೆ ಮೇಲೆ ನಿಂತಿರ್ತಕ್ಕಂಥ ಎಲ್ಲರೂ ಸ್ವಲ್ಪ ಹಿಂದ್ಗಡೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಗಣ್ಯರು ಸಭಿಕರನ್ನ ನೋಡ್ಬೇಕಲ್ವಾ? ದಯವಿಟ್ಟು ಎಲ್ಲರೂ ಸ್ವಲ್ಪ ಈ ಕಡೆಗೆ ಬನ್ನಿ.
ಎಲ್ಲ ಹಿಂದೆ ಹಿಂದ್ಗಡೆ ಹೋಗ್ಬಿಡಿ, ನಮ್ಮ ಊರೆಲ್ಲ ಹಿಂದ್ಗಡೆ ಹೋಗ್ಬಿಡಿ.
ನಿಮ್ದು ಫ್ಲವರ್ ಅಂತ ಕೊಟ್ಬಿಡಿ ಹೋಗಿ. ನೀವು ತಂದಿಟ್ಟಿದ್ದಾರಂತ ನೋಡಿ. ಕೊಡೋಗಿ.
ಶ್ರೀಯುತ ಬಿ ಎಸ್ ಸುರೇಶ್ ಸರ್, ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರು ಹಾಗೂ ನಗರ ಯೋಜನೆ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಮೇಡಮ್, ಒಂದು ನಿಮಿಷ ನಿಲ್ಸಕ್ಕೆ ಹೇಳಿ ಅವ್ರಿಗೆ, ಒಂದು ನಿಮಿಷ ನಿಲ್ಸಕ್ಕೆ. ಈಗ ಈಗ ಹೇಳಿ ಮೇಡಮ್. ಮೇಡಮ್, ಈಗ ಹೇಳಿ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್, ಶಾಸಕರು, ಕೋಲಾರ ವಿಧಾನಸಭೆ ಕ್ಷೇತ್ರ, ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಯುತ ಎಂ ಮಲ್ಲೇಶ್ ಬಾಬು, ಮಾನ್ಯ ಲೋಕಸಭಾ ಸದಸ್ಯರು, ಕೋಲಾರ ಲೋಕಸಭಾ ಕ್ಷೇತ್ರ, ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಯುತ ಇಂಚರ ಗೋವಿಂದರಾಜು, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ಶ್ರೀಯುತ ಎಂ ಎಲ್ ಅನಿಲ್ ಕುಮಾರ್, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶ್ರೀಮತಿ ಲಕ್ಷ್ಮೀದೇವಮ್ಮ ರಮೇಶ್, ಅಧ್ಯಕ್ಷರು, ನಗರಸಭೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶ್ರೀಮತಿ ಸಂಗೀತಾ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ, ನಗರಸಭೆ ಉಪಾಧ್ಯಕ್ಷರು. ಶ್ರೀಯುತ ವೈ ಶಿವಕುಮಾರ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರು, ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇವೆ. ಶ್ರೀಯುತ ಮಹಮ್ಮದ್ ಅನೀಫ್, ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಕೋಲಾರ, ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಯುತ doctor M R Ravi sir ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಶ್ರೀಯುತ ಡಾಕ್ಟರ್ ಪ್ರವೀಣ್ ಪಿ ಬಾಗೇವಾಡಿ ಸರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್, ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀಯುತ ನಿಖಿಲ್ ಬಿ ಐಪಿಎಸ್, ಜಿಲ್ಲಾ ಪೊಲೀಸ್ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕೋಲಾರ ಜಿಲ್ಲೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಶ್ರೀಯುತ ಕೆ ಆರ್ ನಾಗರಾಜು, ಅಧ್ಯಕ್ಷರು, ಶ್ರೀ ಭುವನೇಶ್ವರಿ ಕನ್ನಡ ಸಂಘ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀಮತಿ ಮಂಗಳ, ಅಪರ ಜಿಲ್ಲಾಧಿಕಾರಿಗಳು, ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಶ್ರೀಯುತ
A D C madam ಅಧಿಕಾರಿ,
ಶ್ರೀಮತಿ ಡಾಕ್ಟರ್ ಮೈತ್ರಿ ಉಪವಿಭಾಗಾಧಿಕಾರಿಗಳು ಅವರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇನೆ.
ತಹಸೀಲ್ದಾರ್ ಮೇಡಮ್ ಬಂದಿದ್ದಾರೆ.
ಶ್ರೀಮತಿ ನಯನ ಡಾಕ್ಟರ್ ನಯನ ತಹಶೀಲ್ದಾರ್ ಕೋಲಾರ ತಾಲೂಕು ಅವರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶ್ರೀಯುತ ನವೀನ್ ಚಂದ್ರ ಪೌರಾಯುಕ್ತರು ನಗರಸಭೆ ಕೋಲಾರ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀಯುತ ಗೋಪಾಲಗೌಡ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಕೋಲಾರ ಜಿಲ್ಲೆ ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀಯುತ ಕೆ ಎಸ್ ಗಣೇಶ್ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು ಪತ್ರಕರ್ತರ ಸಂಘ ಕೋಲಾರ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಅಜಯ್ ಕುಮಾರ್ ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀಯುತ ಕೆ ಜಯದೇವ್ ಮುಖಂಡರು ಅವರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇನೆ. ಹಾಗೂ ಎಲ್ಲ ಜಿಲ್ಲಾ ಮಟ್ಟದ ಇಲಾಖಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಈ ದಿನ ಕೋಲಾರ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಹದಿನೆಂಟು ಜನ ಸದಸ್ಯರುಗಳು ಹಾಗೂ
ಎಲ್ಲ ಮಾಧ್ಯಮದವರು
ಹಾಗೂ ಶ್ರೀಯುತ ಅಶ್ವತ್ಥಣ್ಣ ಅವರು, ಅಂಚೆ ಅಶ್ವತ್ಥಣ್ಣ ಅವರಂತಾನೆ ಪ್ರಸಿದ್ಧಿಯಾಗಿರ್ತಾರೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ, ಸಾರ್ವಜನಿಕರಿಗೂ, ಕಲಾವಿದರಿಗೂ, ಮಕ್ಕಳಿಗೂ ಹಾಗೂ ಸಂಪೂರ್ಣ ಎಲ್ಲ ಕೋಲಾರ ಜಿಲ್ಲಾ ಜನತೆಗೆ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಹಲೋ ಚಿಕ್ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗೌರವಾನ್ವಿತ ಸರ್ವ ಅತಿಥಿ ಮಹನೀಯರನ್ನ ಸ್ವಾಗತಿಸಿದಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿ ಎನ್ ವಿಜಯಲಕ್ಷ್ಮಿ ಮೇಡಮ್ ಅವರಿಗೂ ಸಹ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀನಿ.
ಎಸ್, ಈ ಈ ಸಂದರ್ಭದಲ್ಲಿ ಶುಭ ಸಂದರ್ಭ, ಜ್ಯೋತಿಯನ್ನು ಬೆಳಗಿಸುವ ಮುಖಾಂತರ ಉದ್ಘಾಟನೆ ನಿರ್ವಹಿಸಿಕೊಡ್ಬೇಕಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಗಣ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನ ವಿಜಯಲಕ್ಷ್ಮಿ ಮೇಡಮ್ ಅವರು ಮತ್ತು ಅವರ ತಂಡ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ. ಮತ್ತೊಮ್ಮೆ ಮಗದೊಮ್ಮೆ
ಪೂರ್ಣ ಕಲಶ ಹೊತ್ತಂತ ಎಲ್ಲ ಮಹಿಳಾ ಸಹೋದರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸಿದ್ದೇನೆ.
ಎಸ್, ಎಲ್ಲ ಸ್ತಬ್ಧ ಚಿತ್ರಗಳಿಗೆ, ಎಲ್ಲ ಕಲಾ ತಂಡಗಳಿಗೆ, ಪ್ರತಿಯೊಬ್ಬರೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ, ಜಿಲ್ಲಾ ಆಡಳಿತದ ಪರವಾಗಿ, ಶ್ರೀ ಭುವನೇಶ್ವರ ಕನ್ನಡ ಸಂಘದ ಪರವಾಗಿ ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಸರ್ವರಿಗೂ ಆದರದ ಸುಸ್ವಾಗತ.
ಬದುಕಿನ ಪ್ರತಿ ಕ್ಷಣದಲ್ಲೂ ಕನ್ನಡತನವನ್ನೇ ಉಸಿರಾಡೋಣ. ಕರ್ನಾಟಕ ತನ್ನದೇ ಆದಂತಹ ಶ್ರೀಮಂತ ಪರಂಪರೆ, ಸಂಸ್ಕೃತಿ, ಇತಿಹಾಸ ಹೊಂದಿರುವಂತಹ ಕನ್ನಡ ಬರೀ ಭಾಷೆಯಲ್ಲ, ಅದು ನಮ್ಮ ಉಸಿರು, ಬದುಕು. ಅಲ್ಲಲ್ಲಿ ಚದ್ರಿ ಹೋಗಿದ್ದ ಕನ್ನಡ ಭಾಷಿಗರು ಇರುವ ಪ್ರದೇಶವನ್ನೆಲ್ಲ ಒಟ್ಟುಗೂಡಿಸಿ ಕರ್ನಾಟಕ ರಾಜ್ಯವನ್ನು ರೂಪಿಸಲಾಯಿತು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ,
ಎಲ್ ಎಲ್ಲ ಗಣ್ಯರು ಎಲ್ಲ ಗಣ್ಯರು ಕೈ ಜೋಡಿಸಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನನ್ನ ದೇಶ ನನ್ನ ಹೆಮ್ಮೆ, ನನ್ನ ನಾಡು ನನ್ನ ಹೆಮ್ಮೆ, ನನ್ನ ರಾಷ್ಟ್ರಗೀತೆ ನನ್ನ ಹೆಮ್ಮೆ, ನಮ್ಮ ನಾಡಗೀತೆ ನಮ್ಮ ಹೆಮ್ಮೆ, ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಹೆಮ್ಮೆ,
ಬಹುದಿನಗಳಿಂದ ಮೈಮರೆವೆಯಿಂದ ತೋರಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲೂ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಹೆಮ್ಮೆ.
ಗಡಿನಾಡೆ ಇರಲಿ.
ಎಲ್ಲ.